ಎಲ್ಲರಿಗೂ ನಮಸ್ಕಾರ. ನಾವಿಂದು ಸ್ಟೂಡೆಂಟ್ ಡಾಟಾಬೇಸ್ ಮ್ಯಾನೇಜ್ಮೆಂಟ್ ಸಿಸ್ಟಮ್ MHRDಯಲ್ಲಿ ಡ್ರಾಪ್ಬಾಕ್ಸನ್ನು ಚೆಕ್ ಮಾಡಿಕೊಳ್ಳೋದು ಹೇಗೆ ಮತ್ತು ಅಲ್ಲಿ ನಾವೇನು ಮಾಡಬೇಕನ್ನೋದ್ರ ಕುರಿತು ಒಂದಿಷ್ಟು ವಿಷಯವನ್ನು ತಿಳಿದುಕೊಳ್ಳೋಣ. ಇದು MHRD student management system login ಅನ್ನು ನಾವು ನೋಡ್ತಾ ಇದ್ದೀವಿ. ಇಲ್ಲಿ ಕರ್ನಾಟಕ ಹಾಕಿ ನಾವು ಗೋ ಕೊಟ್ಟರೆ ನೆಕ್ಸ್ಟ್ ಪೇಜ್ ನಮಗೆ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನಾವು ಒಂದು ಶಾಲೆದು ಲಾಗಿನ್ ಮಾಡಿದ್ದೀವಿ. ನಾವು ನೋಡ್ಬೋದು, ಇಲ್ಲಿ 27 ಮಕ್ಕಳು ಡ್ರಾಪ್ ಬಾಕ್ಸಲ್ಲಿ ಇದ್ದಾರೆ. ಈ ಡ್ರಾಪ್ ಬಾಕ್ಸನ್ನು ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತಂದರೆ, ಮೊದಲಿಗೆ ಇದು ಸೈಡ್ ಬಾರಲ್ಲಿ ನಾವು ನೋಡ್ಬೋದು ಲಿಸ್ಟ್ ಆಫ್ ಆಲ್ ಸ್ಟೂಡೆಂಟ್ಸ್ ಅಂತಿದೆ. ಇದ್ರ ಮೇಲೆ ಕ್ಲಿಕ್ ಮಾಡಿದಾಗ active students, Dropbox students, inactive student, active student 23, 24 ಅಂತ ಬರುತ್ತೆ. ಈಗ ನಾವು ಡ್ರಾಪ್ ಬಾಕ್ಸನ್ನು ನೋಡ್ಬೋದು. ಈ ಡ್ರಾಪ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿದಾಗ ನಮಗೆ ಈ ರೀತಿಯಾದಂಥ ಒಂದು ಪೇಜು ಓಪನ್ ಆಗುತ್ತೆ. ಇದು ಡ್ರಾಪ್ ಬಾಕ್ಸ್ ಲಿಸ್ಟ್. ಇಲ್ಲಿ 27 ಮಕ್ಕಳು ಇದ್ದಾವೆ. ಇದರಲ್ಲಿ 11 ಗಂಡು, 16 ಹೆಣ್ಣು ಕೂಡ ನಾವು ನೋಡ್ಬೋದು. ಪ್ರತಿಯೊಂದು ಮಗುವಿನ ಡೀಟೇಲ್ಸ್ ಇಲ್ಲಿ ಇರುತ್ತೆ. ಈ ಮಕ್ಕಳನ್ನು ನಾವು ಈಗಾಗಲೇ ನಮ್ಮ ಶಾಲೆಯಿಂದ ಇವು ವರ್ಗಾವಣೆ ಹೋಗಿ ಬೇರೆ ಶಾಲೆಗೆ ದಾಖಲಾಗಿದ್ದು, ಆ ಶಾಲೆಯವರು ಇಂಪೋರ್ಟ್ ಮಾಡಿಕೊಳ್ಳುವ ತನಕ ನಮ್ಮ ಶಾಲೆಯಲ್ಲಿ ಡಿಸ್ಪ್ಲೇ ಆಗ್ತಿರ್ತವೆ. ಆದ್ದರಿಂದ ಪ್ರಧಾನಗಳಾದವರು ಈ ಸದರಿ ಮಕ್ಕಳು ಯಾವ ಶಾಲೆಗೆ ದಾಖಲಾಗಿಯೋ ಆ ಶಾಲೆಯ ಪ್ರಧಾನಗಳನ್ನು ಸಂಪರ್ಕಿಸಿ ಮತ್ತು ಈ ಪೆನ್ ನಂಬರನ್ನು ಕೊಟ್ಟು, ಇಲ್ಲಿರುವಂಥ ಪೆನ್ ನಂಬರ್ಗಳನ್ನು ಅವರಿಗೆ ಕೊಟ್ಟು ಮಾಹಿತಿಯನ್ನು ನೀಡಿ ನೀವು ಅಲ್ಲಿ ಇಂಪೋರ್ಟ್ ಮಾಡಿಕೊಳ್ಳಲು ತಿಳಿಸಬೇಕು. ಒಂದು ವೇಳೆ ಎಲ್ಲ ಮಕ್ಕಳ ದಾಖಲಾತಿ ಆದ ನಂತರ ಕೂಡ ನಿಮ್ಮಲ್ಲಿ ಪೆಂಡಿಂಗಲ್ಲಿ ಅಥವಾ ಡ್ರಾಪ್ ಬಾಕ್ಸಲ್ಲಿ ಯಾವುದಾದ್ರು ಮಕ್ಕಳು ಇದ್ದರೆ ಆ ಮಕ್ಕಳ ಸ್ಟೇಟಸನ್ನು ನೀವು ಕೊನೆಯದಾಗಿ ಹಾಕಬೇಕಾಗುತ್ತೆ. ಆ ಸ್ಟೇಟಸನ್ನು ಹಾಕೋದು ಹೇಗೆ, ಅಪ್ಡೇಟ್ ಮಾಡೋದು ಹೇಗೆ ಅಂದರೆ, ಈ "Do you want to change the Dropbox status" ಅಂದ ಮೇಲೆ ಮೊದಲಿಗೆ ಚೆಕ್ ಬಾಕ್ಸನ್ನು ಕ್ಲಿಕ್ ಮಾಡಿದಾಗ ಇಲ್ಲಿ ಸಬ್ ಸ್ಟೇಟಸ್ ಆ್ಯಕ್ಟಿವ್ ಆಗುತ್ತೆ. ಇಲ್ಲಿ ನೋಡ್ಬೋದು ನಾವು ಒಂದು ನಾಲ್ಕು ಐದು ಆಪ್ಷನ್ ಬರ್ತವೆ: Migrate, marked inactive, move to other mode of study, mark dropout due to progression, migrated to other region. ಅಂದರೆ ವಲಸೆ ಮತ್ತು ಇನ್ನೂ ಪ್ರಮೋಷನ್ ಮಾಡಬೇಕು ಮತ್ತು ಬೇರೆ ಮೋಡದಿಂದ ಮಗು ಸ್ಟಡಿ ಮಾಡ್ತಾಯಿದೆ ಮತ್ತು ಮಗು ಡ್ರಾಪ್ಔಟ್ ಆಗಿದೆ ಮತ್ತು ಮಗು ಇನ್ಯಾಕ್ಟಿವ್ ಆಗಿದೆ, ಅಂದರೆ ಮಗು ಸದ್ಯ ಶಾಲೆ ಕಲಿಯುತ್ತಿಲ್ಲ ಅನ್ನುವಂಥ ಮಾಹಿತಿಯನ್ನು ನಾವು ಇಲ್ಲಿ ಹಾಕಬೇಕು. ಆಮೇಲೆ ಇದು ಅದ್ರ ಮೇಲೆ ರಿಮಾರ್ಕನ್ನು ಕೂಡ ನಾವು ಮಾಡಬೇಕಾಗುತ್ತೆ. ಪ್ರತಿಯೊಂದಕ್ಕೂ ರಿಮಾರ್ಕ್ ಬೇರೆ ಬೇರೆಯಾಗಿ ಕಾಣ್ಬೋದು. ಈ ಮಾರ್ಕರ್ ಡ್ರಾಪ್ಔಟ್ ಮಾಡಿದೆವು ಅಂದರೆ ಏನೇನು ರಿಮಾರ್ಕ್ ಮಾಡ್ಬೋದು ಅಂದರೆ, ಟ್ರಾನ್ಸ್ಪೋರ್ಟೇಷನ್ ಡಿಫಿಕಲ್ಟೀಸ್ ಅಂದರೆ ಮಗುವಿಗೆ ಶಾಲೆಗೆ ಬರಲು ತೊಂದರೆ ಇದೆ, ಎಕನಾಮಿಕ್ ರೀಸನ್ ಇದೆ, student absent since many days ಅಂದರೆ ಕಳೆದ ಹಲವಾರು ದಿನಗಳಿಂದ ಮಗು ಗೈರು ಹಾಜರಾಗಿದೆ, ಮತ್ತು ಎಂಪ್ಲಾಯ್ಮೆಂಟ್ ಅಂದರೆ ಉದ್ಯೋಗದ ಸಮಸ್ಯೆ ಇರ್ಬೋದು ಮತ್ತು ಅದರ್ ಇನ್ನಿತರ ರೀಸನ್ಗಳಿಂದ ಮಗು ಶಾಲೆಗೆ ಬರದೇ ಇರ್ಬೋದು. ಇನ್ಆ್ಯಕ್ಟಿವ್ ಅಂತ ಮಾಡಿದಾಗ, ಮಗು ಇನ್ಆ್ಯಕ್ಟಿವ್ ಮಾಡಿದಾಗ ಇನ್ಆ್ಯಕ್ಟಿವ್ ಮಾಡಲು ಕಾರಣ ಕೇಳ್ತದೆ. ಡ್ಯೂ ಟು ಡೆತ್, ಮಗು ಸಾವಿಯಾಗಿರ್ಬೋದು ಅಥವಾ ಡೂಪ್ಲಿಕೇಟ್ ಎಂಟ್ರಿ ಆಗಿರ್ಬೋದು ಅಥವಾ ರಾಂಗ್ ಎಂಟ್ರಿನೂ ಆಗಿರ್ಬೋದು. ಈ ರೀತಿ ರೀಸನ್ ಹಾಕಿ ನಾವು ಅಪ್ಡೇಟ್ ಮೇಲೆ ಕೊಟ್ಟರೆ ಕೊನೆಯ ಆಪ್ಷನ್ಸ್ ಇದು. ಮೊದಲು ಎಲ್ಲ ಮಕ್ಕಳು ಎಲ್ಲೆಲ್ಲಿ TC ತಗೊಂಡು ಬೇರೆ ಶಾಲೆಗೆ ದಾಖಲಾಗಿವೆಯೋ ಆ ಶಾಲೆಯ ಪ್ರಧಾನಗಳನ್ನು ಸಂಪರ್ಕಿಸಿ ಆ ಶಾಲೆಗೆ ಈ ಮಕ್ಕಳು ದಾಖಲಾಗುವಂತೆ MHRDಯಲ್ಲಿ ದಾಖಲಾಗುವಂತೆ ಮಾಡುವುದು ಸದ್ಯ ಈ ಡಿಸ್ಪ್ಲೇಯಲ್ಲಿ ಡ್ರಾಪ್ ಬಾಕ್ಸಲ್ಲಿ ತೋರಿಸುತ್ತಿರುವ ಶಾಲೆಯ ಪ್ರಧಾನಗಳ ಜವಾಬ್ದಾರಿಯೇ ಆಗಿರುತ್ತದೆ. ಆದ್ದರಿಂದ ಇದರ ಬಗ್ಗೆ ಕೂಡ ಹೆಚ್ಚು ಗಮನಿಸಿ ಈ ಮಕ್ಕಳನ್ನು ಕೂಡ ದಾಖಲಾಗುವಂತೆ ನೋಡಿಕೊಳ್ಳುವುದು ಪ್ರಧಾನಗಳ ಕರ್ತವ್ಯ. ಅದೇ ರೀತಿ ತಮ್ಮ ಶಾಲೆಗೆ ಬಂದಂಥ ಮಕ್ಕಳನ್ನು MHRD ಮೂಲಕವೇ ಅಲ್ಲಿಯೂ ಕೂಡ ಇಂಪೋರ್ಟ್ ಮಾಡಿಕೊಳ್ಳುವ ಮೂಲಕ ದಾಖಲಾತಿಯನ್ನು ಮಾಡಿಕೊಳ್ಳಬೇಕು. ಈಗಾಗಲೇ ಇದರ ಬಗ್ಗೆ ನಾವು ಹಿಂದಿನ ವಿಡಿಯೋದಲ್ಲಿ ತೋರಿಸಿದ್ದೇವೆ. ಇಲ್ಲಿಯವರೆಗೆ MHRDಯಲ್ಲಿ ಡ್ರಾಪ್ ಬಾಕ್ಸನ್ನು ನೋಡುವುದು ಮತ್ತು ಅಲ್ಲಿ ಚೆಕ್ ಮಾಡಿಕೊಳ್ಳೋದು, ಸ್ಟೇಟಸನ್ನು ಮತ್ತೆ ಅಪ್ಡೇಟ್ ಮಾಡುವುದು ಕುರಿತು ಮತ್ತು ದಾಖಲಾತಿ ಮಾಡಿಕೊಳ್ಳುವ ಕುರಿತು ಹಲವಾರು ಅಂಶಗಳನ್ನ ತಿಳಿದುಕೊಂಡಿದ್ದೇವೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬನ್ನು ಖಂಡಿತವಾಗಿ ಮಾಡಿ ಅಂತ. ಈ ರೀತಿ ಮಾಡೋದ್ರಿಂದ ನಮಗೆ ಹೆಚ್ಚು ನಿಮಗೆ ವಿಡಿಯೋಗಳನ್ನು ಕೊಡಲು ಸಾಧ್ಯವಾಗುತ್ತೆ ಅನ್ನುವಂಥ ಮಾತನ್ನು ತಿಳಿಸ್ತಾ ಎಲ್ಲರಿಗೂ ನಿಮ್ಮ CS Bagalkot ಮಾಡುವ ನಮಸ್ಕಾರಗಳು. Thank you one and all.